ನಾವು ನಾಳೆ ದಿವಸ ನಮ್ಮ ಗುರುಗಳಾದ ಕೆ ಎಚ್ ಮುನಿಯಪ್ಪನವರ ಜನ್ಮದಿನೋತ್ಸವನ್ನ ಆಚರಣೆ ಮಾಡೋದಕ್ಕೆ ಮಾತ್ರ ನಾವು ಸಿದ್ಧತೆ ಮಾಡ್ಕೊಂಡಿದ್ದೀರಿ. ನಮ್ಮ ಅಧ್ಯಕ್ಷರಾದ ಕಾರ್ಯಾಧ್ಯಕ್ಷರಾದ ಸೀನಣ್ಣವ್ರು ಹೇಳ್ದಂಗೆ ಎಲ್ಲಾ ಜಿಲ್ಲೆಯಿಂದ ಎಲ್ಲಾ ನಾಯಕರು ಕೂಡ ಬಂದು ಭಾಗವಹಿಸಿ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಅವ್ರಿಗೆ ಶುಭ ಕೋರಬೇಕು ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ನಾವೆಲ್ಲರನ್ನೂ ಸೇರಿಸ್ಕೊಂಡು ನಾಳೆ ನಾವು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮಾಡೋದಕ್ಕೆ ನಾವೆಲ್ಲ ಕೂಡ ಇಲ್ಲಿ ಸೇರಿ ಏರ್ಪಾಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ನಾವು.
ತಿಂಗಳಾದ್ಮೇಲೆ ಮೊದಲನೇ ಹುಟ್ಟುಹಬ್ಬ ಇದು.
ಲೋಕಸಭೆ ಚುನಾವಣೆ ಸಂಬಂಧಪಟ್ಟಂತೆ ಅವ್ರ ಹೆಸರು ಕೂಡ ಬಲವಾಗಿ ಕೇಳಿ ಬರ್ತಾ ಇದೆ, ಅವ್ರಿಗೆ ಟಿಕೆಟ್ ಸಿಗುತ್ತೆ.
ಇಲ್ಲ, ಲೋಕಸಭೆ ಚುನಾವಣೆ ಅದ ನಂತರ ಅವರು ಅವ್ರ ಹೆಸರು ಹೈಕಮಾಂಡ್ ಅವ್ರು ಚೂಸಿದ್ದಾರೆ. ಹೈಕಮಾಂಡ್ ಅವ್ರು ಮಾಡಿದ್ಮೇಲೆ ನಾವ್ ಯಾರು ಏನು ಮಾತಾಡಕ್ ಆಗೋದಿಲ್ಲ. ಮುಂದಿನ ದಿನ ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ಮಾಡ್ತಾರೆ, ಕೆ ಎಚ್ ಮುನಿಯಪ್ಪನವ್ರು ಏನ್ ಮಾರ್ಗದರ್ಶನ ತೋರಿಸ್ತಾರೆ, ಆ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೂಡ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ನಾಯಕರು ಕೂಡ, ಎಲ್ಲಾ ಮುಖಂಡರು ಕೂಡ ಅದೇ ಹಾದಿಯಂತೆ ಕಾಂಗ್ರೆಸ್ ಅಲ್ಲಿ ಯಾವುದು ನಮ್ಮ ಹೈಕಮಾಂಡ್ ನಡೆಸ್ತಾರೋ ಆ ಹಾದಿಯಲ್ಲಿ ನಾವೆಲ್ಲ ಕೂಡ ಒಟ್ಟಿಗೆ ನಾವೆಲ್ಲ ಕೂಡ ನಡೀತೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಳೆ ಮಾತ್ರ ಬರೀ ಪ್ಯೂರ್ಲಿ ಹುಟ್ಟು ಹಬ್ಬದ ಮಾತ್ರ ನಾವು ಇಲ್ಲಿ ಸೇರ್ತಕ್ಕಂಥ ಪ್ರೋಗ್ರಾಮ್ ಹೊರತು ರಾಜಕೀಯವಾಗಿ ಲೋಕಸಭೆ ಎಲೆಕ್ಷನ್ ಅಲ್ಲಿ ಎಲ್ಲಾ ಎಂ ಎಲ್ ಎಸ್, ಎಲ್ಲಾ ಎಂ ಎಲ್ ಎಂ ಎಲ್ ಎಗಳು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದ ಬೈಲ್ ಸುರೇಶ್ ಅವರು ಎಲ್ಲ ಕೂಡ ಅವ್ರು ಏನ್ ನಿರ್ಧಾರ ತಗೊಳ್ತಾರೆ ಆ ನಿರ್ಧಾರದಂತೆ ಹೋಗ್ತೀರಿ. ನಾಳೆ ಮಾತ್ರ ಹುಟ್ಟುಹಬ್ಬದ ಮಾತ್ರ ಇದನ್ನ ನಾವು ಸೇರಿರ್ತಕ್ಕಂಥ ಕೆಲಸ ಇದು.
ಜಿಲ್ಲೆಯ ಕಾಂಗ್ರೆಸ್ ಬಂಧುಗಳಲ್ಲಿ ವಿನಂತಿ, ನಾಳೆ ಧೀಮಂತ ನಾಯಕ, ಕೋಲಾರ ಜಿಲ್ಲೆ ರಾಜ್ಯ ಕಂಡರಿದ ಮುತ್ಸದ್ದಿ ರಾಜಕಾರಣಿ ಕೆ ಎಚ್ ಮುನಿಯಪ್ಪನವರ ಹುಟ್ಟುಹಬ್ಬ ಆಚರಣೆ. ಹುಟ್ಟುಹಬ್ಬದ ಆಚರಣೆ ಅಂಗವಾಗಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ, ಕೋಲಾರ ಕ್ಷೇತ್ರದ ಬ್ಲಾಕ್ ವತಿಯಿಂದ ಮತ್ತು ಜಿಲ್ಲೆಯ ಎಲ್ಲ ಮುಂಚೂಣಿ ನಾಯಕರ ಸಮ್ಮುಖದಲ್ಲಿ ಸಭೆಯನ್ನು ನಡೆಸಲಾಯಿತು. ಸಭೆಯ ಒಟ್ಟಾರೆ ತೀರ್ಮಾನ ಜಿಲ್ಲೆಯ ಎಲ್ಲ ಮುಖಂಡರನ್ನ ಹುಟ್ಟುಹಬ್ಬಕ್ಕೆ ಆಹ್ವಾನಿಸ್ತಕ್ಕಂಥದ್ದು. ಕೆ ಎಚ್ ಮುನಿಯಪ್ಪನವ್ರನ್ನ ನಾಳೆ ಕೋಲಾರಕ್ಕೆ ಆಹ್ವಾನಿಸಿ ಮೊದಲನೇ ಪೂಜೆ ಕೊಂಡರಾಜನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೆರವೇರ್ತಕ್ಕಂಥದ್ದು ಒಂಬತ್ತು ಗಂಟೆಗೆ. ತದನಂತರ ಕ್ಲಾಕ್ ಟವರಲ್ಲಿ ಮಸೀದಿಗೆ ಪೂಜೆ ಸಲ್ಲಿಸ್ತಕ್ಕಂಥದ್ದು. ಅದಾದ ಮೇಲೆ ಚರ್ಚಲ್ಲಿ ಪೂಜೆ ಸಲ್ಲಿಸ್ತಕ್ಕಂಥದ್ದು. ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಂಚತಕ್ಕಂಥ ಕಾರ್ಯಕ್ರಮ ಆದ ಮೇಲೆ ಅವರ ಭಕ್ತಿಯ ಆರಾಧ್ಯ ದೇವರಾದಂಥ ಸಾಯಿಬಾಬಾ ಮಂದಿರದಲ್ಲಿ ಪೂಜೆ ಸಲ್ಲಿಸಿ ಕೋಲಾರ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಾಯಕರ, ಮುಖಂಡರ, ಕಾರ್ಯಕರ್ತರ, ಅಭಿಮಾನಿಗಳಿಗೆ ಅವರ ಒಂದು ಶುಭ ಸಂದೇಶವನ್ನು ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಲಿಕ್ಕೆ ಇಡೀ ಜಿಲ್ಲೆಯ ಎಲ್ಲ ನಾಯಕರು, ರಮೇಶ್ ಕುಮಾರು, ಸುಧಾಕರ್ ಅವರು, ಶಾಸಕರಂತ ಮಂಜುನಾಥ್ರವರು, ಶಾಸಕರಂತ ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ನಂಜೇಗೌಡರು ಮತ್ತು ಇನ್ನಿತರ ಎಲ್ಲ ರೂಪಮ್ಮನವರು, ಮುಖಂಡರ ನಜೀರ್ ಅಹಮದ್ರವರು, ಪ್ರೀತಿಯ ನಜೀರ್ ಅಹಮದ್ರವರು ಎಲ್ಲರನ್ನೂ ಕೂಡ ನಾವು ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೀವಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ. ವಿಶೇಷವಾಗಿ ಕೋಲಾರ ಕ್ಷೇತ್ರದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಪ್ರಸಾದ್ ಬಾಬು ಮತ್ತು ಉದಯಶಂಕರ ನೇತೃತ್ವದಲ್ಲಿ ಎಲ್ಲರನ್ನೂ ಆಹ್ವಾನಿಸಿ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಿಸಲು ತೀರ್ಮಾನ ಮಾಡಲಿದೆ. ಎಲ್ಲರನ್ನೂ ಕೂಡ ನಾವು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇವೆ ನಾಳೆ ಕಾರ್ಯಕ್ರಮಕ್ಕೆ. ನಮಸ್ಕಾರ.